ನಮ್ಮದು ರೈತ ರೈತಾಪಿ ರೈತವನ್ನ ನಂಬ್ಕೊಂಡಿರುವಂತ ಜಿಲ್ಲೆ, ಇಡೀ ದೇಶಕ್ಕೆ ಅನ್ನವನ್ನ ಕೊಡುವಂತ ಜಿಲ್ಲೆ. ನಾವು ಒಕ್ಕಲಿಗರು, ಒಕ್ಕಲುತನ ಮಾಡೋರು, ಅನ್ನ ಕೊಡೋರು. ನಮಗೆ ಬಾವುಟ, ಬಾಣ, ಬಿರ್ಸು ಗೊತ್ತಿಲ್ಲದಿರುವಂತ ಜಿಲ್ಲೆ. ನಾವು ಇಡೀ ದೇಶಕ್ಕೆ ಅನ್ನವನ್ನ ಹಾಕ್ತಾ ಇರುವಂತ ಒಕ್ಕಲಿಗ ಆ, ಒಕ್ಕಲುತನವನ್ನೇ ನಂಬ್ಕೊಂಡಿರುವಂತ ಜಿಲ್ಲೆಯ ಜನ ನಾವು. ಕಾರ್ಯಕರ್ತ ಅಶ್ ಅರ್ಜುನ ಸ್ತಂಭ ನೆಡಬೇಕು ಅಂತೇಳಿ ನವೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಇನ್ನೊಂದು ಲೆಟರ್ ಕೊಡ್ತಾನೆ. ಪಂಚಾಯಿತಿಯಲ್ಲಿ ಇದ್ರ ಬಗ್ಗೆ ಚರ್ಚೆಗಳಾಗತ್ತೆ. ಪಂಚಾಯಿತಿಲಿ ಏನೇ ಚರ್ಚೆ ಆದ್ರೂ ಕೂಡ ಇಂಪ್ಲಿಮೆಂಟೇಷನ್ ಅಧಿಕಾರ ಇರೋದು ಪಿ ಡಿ ಒಗೆ ಮಾತ್ರ. ನಾನು ಇಲ್ಲೊಂದು ತಾಜ್ ಮಹಲ್ ಕಟ್ಟಬೇಕು, ಇಲ್ಲೊಂದು ವೈಟ್ ಹೌಸ್ ಕಟ್ಟಬೇಕು ಅಂತ ಎಲ್ಲಾ ಸದಸ್ಯರುಗಳು ಏನೇ ನಿರ್ಧಾರ ಮಾಡಿದ್ರು ಅದಕ್ಕೆ ಪರ್ಮಿಷನ್ ಕೊಡಬೇಕಾದಂತ ನಮ್ಮ ಅಧಿಕಾರ ಇರೋದು ಪಿ ಡಿ ಒಗೆ ಮಾತ್ರ. ಎಲ್ಲರ ಅರ್ಜಿಗಳನ್ನ ತೆಗೆದುಕೊಂಡು ಗೌರಿ ಶಂಕರ ಟ್ರಸ್ಟ್ಗೆ ಕೆಲವು ನಿಬಂಧನೆಗಳನ್ನ ಹಾಕಿ ಪಿ ಡಿ ಒ ಅವರು ಒಂದು
ಆಯ್ತು, ಹೇಳಿದ್ರಲ್ಲ, ಅದನ್ನ ಮುಂದಕ್ಕೆ ಹೋಗಿ.
ಆಯ್ತು ಓಕೆ ಅವರು ಭಾರತದ ಬಾವುಟ ಮತ್ತೆ ಕನ್ನಡದ ಬಾವುಟ ಹಾಕ್ಬೇಕು ಅಂತೇಳಿ ಪರ್ಮಿಷನ್ ಲೆಟರ್ ಕೊಡ್ತಾರೆ. ಅವರು ಜನತಾದಳ ಮತ್ತು ಬಿಜೆಪಿಯಲ್ಲಿ ಗುರುತಿಸ್ಕೊಂಡಿರುವಂತ ಹುಡುಗರು. ನೂರ ಎಂಟು ಅಡಿ ಕಂಬವನ್ನ ತಂದು ರಾತ್ರೋರಾತ್ರಿ ಅಗದು, ಯಾಕೆ ಅಂದ್ರೆ ಇಪ್ಪತ್ತನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಅಲ್ಲೊಂದು ಮಾರ್ಗೋನಹಳ್ಳಿ ಅಂತ ಊರಿದೆ, ತಿಮ್ಮಪ್ಪನ ದೇವಸ್ಥಾನದ ಉದ್ಘಾಟನೆ ಇತ್ತು. ಕುಮಾರಣ್ಣವ್ರನ್ನ ಕರೆದಿದ್ರು. ಅವರು ಇಪ್ಪತ್ತನೇ ತಾರೀಕೆ ಬರ್ತೀನಿ ಅಂತ ಹೇಳಿದ್ರು. ಅವ್ರ ಕೈಲಿ ಧ್ವಜವನ್ನ ಇನಾಗ್ರೇಷನ್ ಮಾಡಿಸ್ಬೇಕು ಅಂತೇಳಿ ರಾತ್ರೋರಾತ್ರಿ ಧ್ವಜ ಕಂಬವನ್ನ ನೆಟ್ರು. ಇಪ್ಪತ್ತನೇ ತಾರೀಕು ಹನ್ನೆರಡು ಗಂಟೆಗೆ ನನ್ನ ಅಧಿಕೃತ ಶಾಸಕರ ಕಚೇರಿಗೆ ಹನ್ನೊಂದು ಗಂಟೆಗೆ ಜನತಾದಳ ಮತ್ತು ಬಿಜೆಪಿಯ ಮೂರು ಜನ ಕಾರ್ಯಕರ್ತರು ಬಂದು, ಅಣ್ಣ ನೀವು ಕೂಡ ಬಾವುಟ, ಭಾರತದ ಬಾವುಟ ಹಾಕ್ತಾ ಇದೀವಿ, ಇದ್ರ ಇನಾಗ್ರೇಷನ್ಗೆ ಬರ್ಬೇಕು ಅಂದ್ರು. ನಾಲ್ಕು ಗಂಟೆ ಕುಮಾರಣ್ಣ ಬರ್ತಾವ್ರೆ, ನೀವು ಹನ್ನೆರಡು ಗಂಟೆಗೆ ಸುಮ್ನೆ ಎಂ ಎಲ್ ಎ ಇರ್ಲಿ ಅಂತ ಕರೆಯಕ್ ಬಂದಿದ್ರೆ ಇನ್ನೊಂದಿನ ಬರ್ತೀನಿ ಹೋಗಿ ಅಂತ ಹೇಳಿ ಕಳಿಸ್ದೆ. ಅದೇ ತರ ಅಯೋಧ್ಯೆಯಲ್ಲಿ ಎಲ್ಲಾ ಕಡೆ ಕೇಸರಿ ಧ್ವಜ ಹಾಕ್ತಾವ್ರೆ, ಎರಡು ದಿನ ಈ ಬಾವುಟದಲ್ಲಿ ಕೇಸರಿ ಧ್ವಜ ಹಾಕ್ತೀವಿ ಅಂತ ಹೇಳಿ ಅವರೇ ಮಾತಾಡ್ಕೊಂಡ್ರು, ಎಲ್ಲ ಒಪ್ಕೊಂಡು ಕೇಸರಿ ಧ್ವಜ ಹಾಕಿದ್ರು. ಇದು ಪಿ ಡಿ ಒ ಗಮನಕ್ಕೆ ಬಂತು. ಬಂದಿದ ತಕ್ಷಣನೇ ಇಪ್ಪತ್ತ ಮೂರನೇ ತಾರೀಕು ನೀವು ಮಾಡ್ತಾ ಇರೋದು ತಪ್ಪು, ಈ ಕೇಸರಿ ಧ್ವಜ ಹಾಕಕ್ಕೆ ಪರ್ಮಿಷನ್ ಇಲ್ಲ, ನೀವು ದಯವಿಟ್ಟು ಇಳಿಸಿ ಭಾರತದ ಬಾವುಟವನ್ನ ಹಾಕಿ ಅಂತ ಹೇಳಿ ಅಲ್ಲಿನ ಲೋಕಲ್ ಪಂಚಾಯಿತಿ ಅಧ್ಯಕ್ಷರು ಮತ್ತೆ ಸಬ್ ಇನ್ಸ್ಪೆಕ್ಟರ್ ನೇತೃತ್ವದಲ್ಲಿ ಒಂದು ಸಭೆ ಮಾಡಿದ್ರು. ಇದು ಸಭೆಯ ಫೋಟೋ.
ಆಯ್ತು.
ಅಲ್ಲಿನ ದಲಿತ ಯುವ ಸಮುದಾಯದ ಹುಡುಗರು, ಇದು ಸರ್ಕಾರಿ ಜಾಗ, ಕೇಸರಿ ಧ್ವಜ ಹಾರ್ಸಕ್ಕೆ ಪರ್ಮಿಷನ್ ಕೊಟ್ಟಿದ್ರ, ನಮಗೆ ಅಂಬೇಡ್ಕರ್ ಧ್ವಜ ಹಾರ್ಸಕ್ಕೂ ಪರ್ಮಿಷನ್ ಕೊಡಿ ಅಂತ ಒಂದು ಲೆಟರ್ ಕೊಟ್ರು. ಆಮೇಲೆ ಕೆಂಪೇಗೌಡ ಸಮಿತಿಯವರು ನಾವು ಕೆಂಪೇಗೌಡ ಸ್ಟ್ಯಾಚು ಹಾಕ್ಬೇಕು ಅಂತ ಒಂದು ಲೆಟರ್ ಕೊಟ್ರು. ಕನಕ ಸಮಿತಿಯವರು ನಾವು ಸಂಗೊಳ್ಳಿ ರಾಯಣ್ಣನ ಬಾವುಟ ಹಾಕ್ಬೇಕು ಅಂತ ಲೆಟರ್ ಕೊಟ್ರು. ರೈಸ್ ಅಂತವರು ನಾವು ಇದು ಸರ್ಕಾರಿ ಜಾಗ, ರೈತ ಸಂಘದ ಬಾವುಟ ಹಾಕ್ಬೇಕು ಅಂತ ಅರ್ಜಿ ಕೊಟ್ರು. ರಾಮ ಮತ್ತೆ ಕೃಷ್ಣ ಒಂದೇ ಅಂತ ನಂಬ್ಕೊಂಡಿದೀವಿ. ಈ ರಾಮ ಕೃಷ್ಣ ಒಂದೇ ಅಂತ ನಂಬ್ಕೊಂಡಿರೋರ್ಗೆ ಕೃಷ್ಣ ಉಡುಪಿಯಲ್ಲಿ ಕಲ್ಲು ದೇವಸ್ಥಾನಗಳ ಮಧ್ಯೆ ಇದ್ರು. ಕನಕನ ಭಕ್ತಿಗೆ ಮೆಚ್ಚಿ ಆ ಕಲ್ಲು ಛಿದ್ರ ಆಗಿ ತಿರುಗಿ ಕನಕನಿಗೆ ದರ್ಶನ ಕೊಟ್ಟಂತ ಊರಿದು. ಅಲ್ಲಿ ಕನಕನ ಫ್ಲೆಕ್ಸ್ ಹಾಕಿದ್ರು ಕನಕ ಭವನದ ಮೇಲೆ, ಅದಕ್ಕೆ ಕಲ್ಲು ಹೊಡೆದ್ರು ಅಧ್ಯಕ್ಷರೇ. ಕನಕನ ಫ್ಲೆಕ್ಸ್ ಹರಿದೋಯ್ತು. ರಾಮ ಕೃಷ್ಣ ಒಂದೇ ಅಂತಿರುವಾಗ ಕನಕನಿಗೆ ಕಲ್ಲು ಹೊಡಿತಾರೆ ಅಂದ್ರೆ ಇವ್ರು ಇನ್ನೆಂತವ್ರು ಅಧ್ಯಕ್ಷರೇ? ಬಹಳ ನೋವಿನ ಸಂಗತಿ. ದಾಂಧಲೆಗಳನ್ನ ಮಾಡಿದ್ರು. ನಾವು ಒಕ್ಕಲಿಗರು, ನಾವು ಅನ್ನ ಕೊಡೋರು, ನಮ್ಮೂರ್ಗೆ ದಯವಿಟ್ಟು ಬೆಂಕಿ ಹಾಕ್ಬೇಡಿ, ಅಲ್ಲೇನು ಆಗಿಲ್ಲ, ಶಾಂತವಾಗಿದೆ. ಸರ್ಕಾರದ ಪರ್ಮಿಷನ್ ಏನ್ ತಗೊಂಡಿದ್ರಿ ಅದನ್ನ ಹಾಕಿ ಅಂತ ಅಷ್ಟೇ ಮಾತ್ರ ಕೇಳಿದೀವಿ. ಬಂದು ಚುನಾವಣೆಗೋಸ್ಕರ ಗಲಾಟೆ ಮಾಡಿ ಬೆಂಕಿ ಹಚ್ಚಿ ಹೋಗಿದ್ದಾರೆ ಅಧ್ಯಕ್ಷ.
ಓಕೆ, ಆಯ್ತು ರವಿ ಅವರು.
ಮತ್ತೆ
ಸಭಾಧ್ಯಕ್ಷರಿಗೆ ಕೊಡಿ.
ಗವರ್ನರ್ ಸ್ಪೀಚ್ ಅವ್ರಿಗೆ ಚುನಾವಣೆ ಹತ್ರ
ನಾ ಸ್ವಲ್ಪ ಕೂತ್ಕೊಳ್ಳಿ, ಮಾತಾಡಿ ನೀವು.
ನಮಗೆ ಕೇಳಬೇಕಲ್ಲ ಕ್ಲಾರಿಫಿಕೇಶನ್.
ಓಕೆ.